ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮಾಜಿ ಶಾಸಕರಾದ ಡಿ ಎಸ್ ಸುರೇಶ್ರವರು ಮಾತನಾಡಿ, ಕೋಡಿ ಕ್ಯಾಂಪಿನ ಮುಸ್ಲಿಂ ಯುವಕ ನೊಬ್ಬ ಪಾಕಿಸ್ತಾನ ಜಿಂದಾಬಾದ್ ಎಂದು ಘೋಷಣೆ ಕೂಗಿರುತ್ತಾನೆ. ಆತನ ವಿರುದ್ಧ ಯಾವ ರೀತಿಯೂ ಕ್ರಮ ತೆಗೆದುಕೊಂಡಿಲ್ಲ ಈಗಿನ ಶಾಸಕರು ಮತ್ತು ಬಿ ಎಚ್ ರಸ್ತೆ ಕಳಪೆ ಕಾಮಗಾರಿ ಎಂದು ಪತ್ರಿಕಾಗೋಷ್ಠಿ ನಡೆಸಿರುತ್ತಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಗರಗದಳ್ಳಿ ಪ್ರತಾಪ್, ಭೋಜರಾಜ್, ಕೆ ಆರ್ ಧ್ರುವಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಂಗಸ್ವಾಮಿ, ಮಧು ಹಾಗೂ ಟಿ ಎಲ್ ರಮೇಶ್, ಗುಳ್ಳದಮನೆ ವಸಂತಕುಮಾರ್, ರೇಣುಕಪ್ಪ, ವಿಜಯನಾಯ್ಕ್, ಶಿವಮೂರ್ತಿ, ವಿಜಯಕುಮಾರ್ ಮತ್ತು ಅನೇಕ ಮುಖಂಡರು ಹಾಜರಿದ್ದರು. ವರದಿ Karkuchi Krishnamurthy, S F T V news, Tarikere.
ಮತ್ತು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ. ಯಾಕೆಂತಂದರೆ ಇಡೀ ರಾಜ್ಯದಲ್ಲಿ ಹಲವಾರು ಕಡೆ ಈ ರೀತಿ ಘಟನೆಗಳು ಆಗಿರ್ತಕ್ಕಂಥದ್ದು. ಮೊನ್ನೆ ಭದ್ರಾವತಿಯಲ್ಲಾಯಿತು, ಯಾವುದೇ ಕ್ರಮ ಮಾಡಿಲ್ಲ. ಮದ್ದೂರಿನಲ್ಲಿ ಗಣಪತಿ ಮೆರವಣಿಗೆಗೆ ಕಲ್ಲು ತೂರಾಟ ಆಯಿತು. ಕೇವಲ ನಾಟಕಕ್ಕೋಸ್ಕರ ಒಂದು ಇಪ್ಪತ್ತೆರಡು ಜನದ ಮೇಲೆ ಎಫ್ I R ಮಾಡಿ ಬಂಧಿಸಿದ್ದೇವೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಈಗ ತರೀಕೆರೆಯಲ್ಲೂ ಕೂಡ ಘೋಷಣೆಗಳನ್ನ ಕೂಗಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ರೀತಿ ನಾವು ಆತಂಕದ ವಾತಾವರಣದಲ್ಲಿ ಇದ್ದೇವೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಇದನ್ನು ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡಿಸ್ತೇವೆ. ರಾಜ್ಯದಲ್ಲಿ ಎಲ್ಲೋ ಒಂದು ರೀತಿ ತಾಲಿಬಾನ್ ರೀತಿ ಆಡಳಿತ ನಡೀತಾ ಇದೆ. ಹಿಂದುತ್ವದ ವಿರೋಧವಾಗಿ ಈ ಸರ್ಕಾರ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ, ಆದಷ್ಟು ಬೇಗ ಈ ಘೋಷಣೆ ಕೂಗಿರ್ತಕ್ಕಂಥವ್ರನ್ನ ಬಂಧಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಆಗಿದೆ ಯಾಸೀನ್ ಅಂತೇಳಿ ಒಬ್ಬ ವ್ಯಕ್ತಿ ಅವನು ಅವನ ಮುಖಾಂತರ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ನಮ್ಮ ಮಿಲ್ಟ್ರಿ ಶ್ರೀನಿವಾಸ್ ಅಂತ ಒಬ್ಬ ವ್ಯಕ್ತಿ ಮೇಲೆ, ಮಾಜಿ ಸೈನಿಕ, ಅವನಿಗೆ ಬೇಕಂತಾನೆ ಕೋಡಿ ಕ್ಯಾಂಪ್ನಲ್ಲಿ ಅವನ ಕೆಣಕಿ ಅವನು ಅವನ ವಿರುದ್ಧವಾಗಿ ಆ ವ್ಯಕ್ತಿ ವಿಡಿಯೋ ಮಾಡೋದ್ರ ಮುಖಾಂತರ ವೈರಲ್ ಮಾಡಿರ್ತಕ್ಕಂಥದ್ದು. ನಾನೇನಾದರೂ ಆದರೆ ಮಿಲಿಟರಿ ಶ್ರೀನಿವಾಸ ಕಾರಣ ಅಂತಕ್ಕಂಥ ಒಂದು ವಿಡಿಯೋನ ವೈರಲ್ ಮಾಡಿದ್ದಾನೆ. ಇವೆಲ್ಲವೂ ಕೂಡ ಷಡ್ಯಂತ್ರ, ಒಂದು ರೀತಿ ಡೈವರ್ಟ್ ಮಾಡ್ತಕ್ಕಂಥದ್ದು. ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥ ಘೋಷಣೆಗಳನ್ನ ಡೈವರ್ಟ್ ಮಾಡಿ ಅವರಿಗೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು. ಇದು ನಮಗೂ ಮಾಡಕ್ಕೆ ಬರ್ತದೆ. ಈ ರೀತಿ ಮಾಡೋದಾದರೆ ಬೇಕಾದಷ್ಟು ನಾವು ಮಾಡ್ಬೋದು. ಆದರೆ ಶಾಂತಿಯಿಂದ ಇರ್ತಕ್ಕಂಥ ತರೀಕೆರೆ ಪಟ್ಟಣ, ತರೀಕೆರೆಯನ್ನು ಅಶಾಂತಿ ಹತ್ತ ಕೊಂಡೊಯ್ತಾ ಇರ್ತಕ್ಕಂಥವ್ರಿಗೆ.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.